ನಂದ ಮಹಾರಾಜನಿಗೆ ನಾರಾಯಣನಲ್ಲಿ ಗಾಢವಾದ ಭಕ್ತಿ ಇದ್ದುದರಿಂದ ನಾರಾಯಣನು ತನಗೆ ಸಮನಾದ ಮಗನನ್ನು ಅನುಗ್ರಹಿಸಿದ್ದಾನೆ ಎಂದು ಗರ್ಗ ಮುನಿಯವರು ನಂದ ಮಹಾರಾಜನಿಗೆ ಹೇಳಿದರು. ಮುನಿಗಳು ಹೀಗೆ ಹೇಳಿದರು, ಹಲವು ರಾಕ್ಷಸರು ನಿನ್ನ ಮಗನಿಗೆ ತೊಂದರೆ ಕೊಡುತ್ತಾರೆ, ಎಚ್ಚರಿಕೆಯಿಂದ ಅವನನ್ನು ರಕ್ಷಿಸು ಎಂದು ಹೇಳಿದರು. ಕೃಷ್ಣನು ಮತ್ತು ಬಲರಾಮರು ಇಬ್ಬರು ಯಾವುದೇ ಒಂದು ಅಪಾಯವಾಗದಂತೆ ಸದಾಕಾಲ ಮಕ್ಕಳನ್ನು ನೋಡಿಕೊಳ್ಳುತ್ತಿದ್ದರು. ಸ್ವಲ್ಪ ಸಮಯ ಕಳೆದಂತೆ ಕೃಷ್ಣ ಮತ್ತು ಬಲರಾಮರು ಇಬ್ಬರು ನಡೆದಾ ನಡೆದಾಡಲು ಆರಂಭಿಸಿದರು. ಕೃಷ್ಣ ಮತ್ತು ಬಲರಾಮರ ತುಂಟ ಬಾಲಲೀಲೆಗಳನ್ನು ಕಂಡು ಯಶೋದೆ ಮತ್ತು ರೋಹಿಣಿಯರ ಗೆಳತಿಯರು ಮತ್ತು ಗೋಪಿಯರು ಸಂತೋಷಪಡುತ್ತಿದ್ದರು. ಆದರೆ ಕೃಷ್ಣ ಮತ್ತು ಬಲರಾಮನ ತುಂಟಾಟವು ಬಹಳವಾಗಿತ್ತು. ಏಕೆಂದರೆ ಎಲ್ಲರ ಮನೆಗಳಲ್ಲಿ ಪ್ರತಿದಿನಾಲೂ ಮತ್ತು ಸಂಜೆ ಹಸುಗಳ ಹಾಲು ಕರೆಯುವ ಮೊದಲೇ ಅವರು ಕರುಗಳನ್ನು ಬಿಚ್ಚಿ ಬಿಡುತ್ತಿದ್ದರು. ಕರುಗಳು ಹಾಲನ್ನು ಕುಡಿದು ಬಿಡುತ್ತಿದ್ದವು. ನಾವು ಹಾಲು ಕರೆಯಲು ಹೋದಾಗ ಹಾಲೇ ಇರುವುದಿಲ್ಲ. ನಾವು ಬರೀ ಪಾತ್ರೆಗಳನ್ನು ಹಿಡಿದುಕೊಂಡು ಹಿಂದಿರುಗಬೇಕಾಗುತ್ತದೆ. ಹೀಗೆ ಮಾಡಬೇಡಿ ಎಂದು ನಾವು ಕೃಷ್ಣ ಬಲರಾಮರಿಗೆ ಎಚ್ಚರಿಕೆ ಹೇಳಿದರೆ ಅವರು ಮೋಹಕವಾಗಿ ನಕ್ಕು ಬಿಡುತ್ತಾರೆ ಅಷ್ಟೇ, ನಮಗೆ ಏನು ಮಾಡಲು ಆಗುವುದಿಲ್ಲ. ಅಲ್ಲದೆ ನಾವು ಮೊಸರು ಬೆಣ್ಣೆಗಳನ್ನು ಎಲ್ಲಿ ಇಡಲಿ ಎನ್ನುವುದು ತಿಳಿಯುತ್ತಿಲ್ಲ. ಅವರು ಕದಿಯುವುದೆಂದರೆ ಅವರಿಗೆ ತುಂಬಾ ಆನಂದ. ಅವರು ಬೆಣ್ಣೆಯನ್ನು ಕದಿಯುವಾಗ ಸಿಕ್ಕಿಬಿದ್ದರೆ, ನಾವು ಬೆಣ್ಣೆಯನ್ನು ಕದಿಯುತ್ತಿಲ್ಲ, ಏಕೆ ನಮ್ಮ ಮನೆಯಲ್ಲಿ ಬೆಣ್ಣೆ ಇಲ್ಲ ಎಂದುಕೊಂಡಿದ್ದೀರೇನು ಎಂದು ಕೇಳುತ್ತಾರೆ. ಒಮ್ಮೊಮ್ಮೆ ಅವರು ಮೊಸರು ಬೆಣ್ಣೆಗಳನ್ನು ಕದ್ದು ಕೋತಿಗಳಿಗೆ ಹಂಚಿಬಿಡುತ್ತಾರೆ. ಕೋತಿಗಳು ತಿಂದು ಸಾಕಾಗಿ ಇನ್ನು ತಿನ್ನಲಾರದೆ ಬಿಟ್ಟಾಗ, ನಿನ್ನ ಹುಡುಗರು ನಿಮ್ಮ ಮೊಸರು ಬೆಣ್ಣೆಗಳು ಕೆಲಸಕ್ಕೆ ಬಾರದವು, ಅವನ್ನು ಕೋತಿಗಳು ಸಹ ಮುಟ್ಟುತ್ತಿಲ್ಲ ಎಂದು ಮುಖಭಂಗ ಮಾಡುತ್ತಾರೆ. ಯಶೋದೆನ ಬಳಿ ಹೋಗಿ ಎಲ್ಲರೂ ಗೋಪಿಯರು ಕೃಷ್ಣನ ಬಗ್ಗೆ ದೂರು ನೀಡುತ್ತಾರೆ. ಹೀಗೆ ಕೃಷ್ಣ ಮತ್ತು ಬಲರಾಮರ ಇಬ್ಬರ ತುಂಟಾಟ ಎಷ್ಟು ಹೇಳಿದಷ್ಟು ಕಡಿಮೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹರೇ ಕೃಷ್ಣ ಹರೇ ರಾಮ.